ಅಯ್ಯೋ, ನಮ್ಮೂರಾಗಂತೂ ಈ ಬ್ಯಾಸ್ಗೆ ಬಂತು ಅಂದ್ರೆ ನೀರೇ ಬಿಡಲ್ಲ ಹೋಗತ್ಲಾಗಿ. ನಮ್ಮ ಮನೆಯಾಗು ಕುಡಿಯಕ್ಕೂ ಹೊರಗಡೆಗೆ ಹೋಗ್ ಬಂದ್ರೆ ತೊಳ್ಕಮಕ್ಕೂ ಒಂದ್ ಸಮೇತ ಒಂದ್ ಚೊಂಬ್ ನೀರಿಲ್ಲ. ಅದಕ್ಕೆ ಒಂದ್ ಎರಡ್ ಬಿಂಗೆ ಇಟ್ಕೊಂಡು ಹೋಗೋಣ ಅಂತ ಹೇಳಿ ಇಲ್ಲೇ ಕಾತ್ಕೊಂಡು ನಿಂತಿದ್ದೀನಿ. ಬಿಡ್ತಾನೇನೋ ಈಗ್ಲೇ ಆಗಲ್ಲ ಅಂತ ಹೇಳಿ ಬಿಡಂಗೆ ಇಲ್ಲ ಹೋಗತ್ತ. ಹಾ, ಇನ್ನ ಏಟತ್ತಿಗೆ ಬಿಡ್ತಾನೋ ಏನ್ ಕತ್ತಿಯೋ. ನೋಡಿರೆ ಒಂದ್ ರಾಶಿ ಬಿಂಗೆ ಇಕ್ಕೋಗ್ಯಾರ ನಮ್ಮೂರಿನ ಹೆಂಗಸ್ರು ಎಲ್ಲಾರು. ಹಾ, ಹೆಂಗೋ ಇವಾಗ ಬಿಟ್ರೆ ನಾನೇ ಮುಂಚೆಲಿ ಇಟ್ಕೊಂಡು ಹೋಗೋಣ ಅಂತೇಳಿ ನಲ್ಲಿನೇ ನೋಡ್ತಾ ನಿಂತಿದ್ದೀನಿ. ನೀರೇ ಬರಂಗಿಲ್ಲ. ಅಲ್ಲ, ಒಂದ್ ಗಂಟೆಯಿಂದ ನಿಂತ್ಕೊಂಡಿದೀನಿ. ಈಗ ಬಿಡ್ತಾನೇನೋ ಆಗ್ ಬಿಡ್ತಾನೇನೋ ಹಿಡ್ಕಮ್ಮನ ಮುಂಚೆಲಿ ಅಂತಾನ, ಬಿಡಂಗೆ ಇಲ್ಲ ಹೋಗತ್ತಾಗೆ. ಹಾ, ಯಾವಳನ ಬರೋದ್ಕು ಮುಂಚೆಲೆ ಹಿಡ್ಕಮ್ಮನ. ದೇವ್ರೇ, ಆದಷ್ಟು ಬೇಗ ನೀರ್ ಬರಂಗ್ ಮಾಡಪ್ಪ ಟ್ಯಾಂಕಿಗೆ. ಏನೇ ಬಗ್ಗೆ ಮಾ ಬಿಟ್ನೇನೆ ನೀರಾ? ಹಾ, ಅಯ್ಯೋ ಇಲ್ಲ ಕಣೆ ಲಸ್ಮಕ್ಕ, ಅವಾಗಿಂದ ನಾನು ನೋಡ್ತಲೇ ಇದ್ದೀನಿ ನಲ್ಲಿ ಬಾಯಿನೇನೆ ನೀರು ಬತ್ತಾವ ಬತ್ತಾವ ಅಂತೇನೆ, ಇನ್ನ ಬಿಡಂಗೇ ಇಲ್ಲ ನೀರ. ಅಯ್ಯೋ ಏನ್ ಮಾಡೋದು, ನಮ್ಮ ಮನೆಯಾಗೋ ಹೊರಗಡೆಗೆ ಹೋಗ್ ಬಂದ್ರೆ ತೊಳಕ ಮಕ್ಬೇಕಿಲ್ಲ, ಒಂದ್ ಚೊಂಬು ನೀರಿಲ್ಲ. ಅದಕ್ಕೇನೆ ಒಂದ್ ಬಿಂಗೆನಾದ್ರೂ ಹಿಡ್ಕೊಂಡು ಹೋಗೋಣ ಅಂತ ಹೇಳಿ ಕಾತ್ಕೊಂಡು ನಿಂತಿದ್ದೀನಿ ಅವಾಗಿಂದ. ಇನ್ನ ಬಿಟ್ಟಿಲ್ವೇ? ಅಯ್ಯೋ ರಾಮ, ನಾನು ಅವಾಗ್ಲೇ ಬಂದು ಒಂದ್ ಅರ್ಧ ಗಂಟೆ ನಿಂತ್ಕೊಂಡು ಬಿಂದಿಗೆ ಈ ಕಾದೆ ಹೋದೆ. ಬಿಡತ್ಲಾಗ ಆಮೇಲೆ ಬಿಡ್ತಾನೇನೋ ಬಂದ್ ಹಿಡ್ಕಮನ ಅಂತ. ನನಗೆ ಬೇರೆ ಹೊಟ್ಟೆ ಸೀತ, ಹೋಗಿ ಒಂದಿಟ್ಟು ಉಂಡು ಬಂದಮ್ಮ. ಹಾ, ನೀನ್ ಉಂಡೇನೆ ಅಲ್ಲೇನಿ? ಅಯ್ಯೋ ಇನ್ನ ಉಂಡಿಲ್ಲ, ತಿಂದಿಲ್ಲ. ಹಾ, ಒಂದ್ ತೊಟ್ಟು ನೀರಿಲ್ಲ, ಇನ್ನೆಲ್ಲಿಂದ ಅಡ್ಗೆ ಮಾಡೋಣ? ನೀರಿದ್ರೆ ತಾನೇ ಅಡ್ಗೆ ಮಾಡಕ್ಕೆ. ಹಾ, ನೀನ್ ಹೆಂಗ ಉಂಡ್ ಬಂದಿದ್ಯಾ ಬಿಡಮ್ಮ. ಏನ್ ಸಾರ್ ಮಾಡಿದ್ದೆ? ಏ ನಾನು ಮನೆಗೆ ಸಾರ್ ಮಾಡಿರ್ಲಿಲ್ಲ ಕಣೆ. ಆ ಗುಂಡಕ್ಕಂತ ಹೋಗಿ ಒಂದಿಟ ಸಾರಿಸ್ಕೊಂಬಂದು ಅನ್ನನ ಅನ್ನ ಮಾಡಿದ್ದೆ. ಅನ್ನ ಸಾರನ್ನು ಉಂಡು ಅದೇ ಬಂದೆ. ಮನೆಗೆ ಸಾರು ಮುಡ್ಕೊಂಡ್ ಕೂತ್ಕೊಂಡ್ರೆ ಇಲ್ಲ, ಆಮೇಲೆ ಯಾವಳನ ಬಂದು ಮುಂಚೆಲಿ ಹಿಡ್ಕೊಂಡು ಹೋಗ್ತಾರೆ. ನಾನು ಮುಂದಾಗಿ ಇಕ್ಕಿದ್ದೆ ಹಿಡ್ಕಮನ ಅಂತ ಹೇಳಿ ಬಂದೆ. ಹಾ, ಮನೆಗೆ ಸಾರು ಮಾಡ್ಲಿಲ್ಲ, ಬೈನಾಗೆ ಆತನ ಮಾಡಿರಾತು ಅಂತ ಹೇಳಿ ಆ ಗುಂಡಕಾಯಿ ಮನೆಗೆ ಇಸ್ಕೊಂಬಂದಿದ್ದೆ ಒಂದಿಟ್ಟು ಸಾರ ಉಂಡು ಬಂದೆ ಅದು ನೇನೆ. ಹಾ, ಓ ಗುಂಡಕಾಯಿ ಮನೆಗೆ ಇಸ್ಕೊಂಬಂದೆ. ಏನ್ ಸಾರ ಏನ್ ಸಾರು ಮಾಡಿದ್ ಗುಂಡಕಯ್ಯ? ಎಲ್ಲ ನುಗ್ಗೆಕಾಯಿ ತಂದಿತ್ತೇನೋ, ಆ ಒಂಥರ ಬಲ್ತ್ ಲಾಟ್ರಿ ಆಗಿದೆ. ಹಾ, ನುಗ್ಗೆಕಾಯಿ ಸಾರು ಮಾಡಿತ್ತು, ಇಸ್ಕೊಂಬಂದು ಅದನ್ನೇ ಉಂಡ್ ಮನ್ನಮ್ಮ. ಬಡ ಚೆನ್ನಾಗಿರ್ಲಿಲ್ಲ ಸಾರು. ಅಯ್ಯಯ್ಯೋ ಥೂ, ಹಂಗೆ ಸಾರು ಮಾಡೋದು. ಯಾಕೆ ಚೆನ್ನಾಗಿರ್ಲಿಲ್ವೇ ನುಗ್ಗೆಕಾಯಿ ಸಾರು? ಅಯ್ಯೋ ನುಗ್ಗೆಕಾಯಿ ಸಾರೇ, ನುಗ್ಗೆಕಾಯಿ ಸಾರು ಮಂಗೆ ಇರ್ಲಿಲ್ಲ ಅದು. ಹಾ, ಯಾತ ಬಸ್ ಸಾರು ಮಾಡೈತೇನೋ ಮಂಗಿತ್ತು. ಹಂಗೆ ಮಾಡೋ ಸಾರ ನಾನ್ ಯಾಕನ ಇಸ್ಕೊಂಬನ್ನೋ ಅನ್ನಿಸ್ತಿತ್ತು. ಹಾ, ಸಾಪ್ ಸಾಪಗಿತ್ತು, ಉಪ್ಪಿಳಿರ್ಲಿಲ್ಲ, ಹುಳಿ ಇರ್ಲಿಲ್ಲ, ಖಾರ ಇರ್ಲಿಲ್ಲ, ಯಾತ್ಯಾತು ಇರ್ಲಿಲ್ಲ. ಇನ್ನೇನ್ ಮಾಡೋದು? ಆ ನಾನು ಯಾತು ಸಾರು ಮಾಡಿರ್ಲಿಲ್ವಲ್ಲ, ಅದ್ರಾಗೆ ಒಂದಿಟ್ಟು ಅನ್ನ ಇಕ್ಕೊಂಡು ಉಂಡ್ ಬಂದಮ್ಮ. ಹಾ, ಓ ಹೌದೇನು, ಗುಂಡಕಾಯಿ ಚೆನ್ನಾಗೆ ಮಾಡೋದಮ್ಮ ಸಾರ, ಅದ್ಯಾಕಂಗ್ ಮಾಡ್ತು ಇವತ್ತು? ಏ ಸುಮ್ಕು ಕಳೆ ಭಾಗ್ಯಮ್ಮ, ಅದಕ್ಕೆಲ್ ಬರುತ್ತೆ ಸಾರ್ ಮಾಡಕ್ಕೆ ನೆಟ್ಟಿಗೆ. ಆ ಅಲ್ಲ, ನಂತಕ್ಕೆ ಟ್ರೈನಿಂಗ್ ಅನ್ನ ಬಾ ಹೇಳ್ಕೊಡ್ತೀನಿ ಅಂತ ಹೇಳ್ಬೇಕು ಆ ಗುಂಡಕೈಗೆ. ಇಟ್ಟೊಂದ್ ವಯಸ್ಸಾಗೈತೆ, ಇನ್ನ ಸಾರ್ ಮಾಡೋದ್ ಕಲ್ತಿಲ್ವಲ್ಲ ನೆಟ್ಟಿಗೆ. ಓಹೋ, ನೀನೇ ನಂಗೆ ಬಾರಿ ಚೆನ್ನಾಗ್ ಮಾಡ್ತೀಯ ನೋಡು, ನಿಂದಾಗ ಟ್ರೈನಿಂಗ್ ತಗಬೇಕಂತೆ. ಹಾ, ಸುಮ್ಕು ಕಳೆ. ಅಲ್ಲ, ಬಿಟ್ಟಿಯಾಗಿ ಸಾರಿಸ್ಕೊಂಬಂದು ಉಂಡಿರೋದು ಅಲ್ದೇನೆ ಬೈಕೆಂತಿಯಲ್ಲೇ ಸಾರ್ ಮಾಡಕ್ ಬರಲ್ಲ ಅಂತ ಹೇಳಿ. ಮತ್ತೆ ನಾನು ಅಂದ್ರೆ ಏನ್ ಅನ್ಕೊಂಡಿದೀಯೆ, ಬಾ ಒಂದ್ ದಿವಸ ಮಾಡ್ಕೊಡ್ತೀನಿ, ಉಂಡ್ ನೋಡಿವಂತೆ ನನ್ ಸಾರ್ ಹೆಂಗಿರುತ್ತೆ ಅಂತಾನೆ. ಹಾ, ನೀನೆಂದೂ ಉಂಡಿಲ್ಲ ಅನ್ಸುತ್ತೆ, ನನ್ ಕೈ ರುಚಿ ನೋಡಿಲ್ಲ ನೀನು, ಅದಕ್ಕೆ ಹಿಂಗ್ ಮಾತಾಡ್ತಾ ಇದ್ಯಾ. ಆತೇಳು, ಯಾವತ್ತಾದ್ರೂ ಏನಾದ್ರೂ ಸ್ಪೆಷಲ್ ಆಗಿ ಅಡ್ಗೆ ಮಾಡ್ತೀಯಲ್ಲ, ಕೋಳಿ ಸಾರು ಕುರಿ ಸಾರು, ಬತ್ತೀನಿ ಹೇಳು ಅವತ್ತು ಉಂಬಕ್ಕೆ. ಹಾ ಹೌದಾ, ಹಂಗಾದ್ರೆ ನಾಳೆಗೆ ಬಾರೆ ಕೋಳಿ ಸಾರು ಮಾಡ್ತೀನಿ ನಮ್ಮ ಮನೆಗೆ, ಉಂಬಿವಂತೆ ಹೆಂಗಿರುತ್ತೆ ಅಂತ ನೋಡಿವಂತೆ ಅವಾಗ.
ಹೌದೇನಿ ಲಸ್ಮಕ್ಕ, ನಾಳೆ ಕೋಳಿ ಸಾರು ಮಾಡ್ತೀಯ ನಿಮ್ಮ ಮನೆಗೆ? ಆ ಸರಿ ಬಿಡು, ಬರ್ತೀನಿ ನಾಳಿಕೆನೆ. ಯಾವಾಗ ಬೈನಾಗ ಮಾಡ್ತೀಯೋ ಎದ್ದಾಗ ಮಾಡ್ತೀಯೋ? ನೀನ್ ಯಾವಾಗ ಕೋಳಿ ಇಟ್ಕೊಂಡು ನಮ್ಮ ಮನೆಗೆ ತತ್ತೀಯೋ ಆವಾಗ್ಲೇ ಸಾರು ಮಾಡ್ತೀನಿ. ನೀನ್ ಯಾವಾಗಾದ್ರೂ ಇಟ್ಕೊಂಬ. ಹಾ. ಆಹಾಹಾಹಾಹಾ. ಕೋಳಿ ತಕೊಂಬಂದ್ರೆ ಸಾರ್ ಮಾಡಕ್ಕೆ ನೀನೇ ಬೇಕೇನಿ? ಹಾ, ನಾನೇ ಮಾಡ್ತೀನಿ, ನನಗೂ ಬರುತ್ತೆ ಕೋಳಿ ಸಾರು ಮಾಡಕ್ಕೆ. ಹಾ, ನಾನ್ ಕೋಳಿ ತಂದು ಕೊಟ್ಟೆ, ಇವಳು ಸಾರು ಮಾಡಿಕ್ತಾಳಂತೆ ನನಗೆ ಉಂಬಕ್ಕೆ. ನೀನೇ ಬೇಕೆ ಅದಕ್ಕೆ? ನಾನೇ ಮಾಡ್ಕೊಂಡು ಉಂಬ್ತೀನಿ, ನಿನ್ಗೆ ಯಾಕೆ ಕೋಳಿ ತಂದು ಕೊಡ ನಾನು? ಮತ್ತೆ ಬಿಟ್ಟಿಯಾಗಿ ನಮ್ಮ ಮನೆಗೆ ಕೋಳಿ ಸಾರು ಉಂಬಕ್ಕೆ ಬಂದ್ಬಿಡೋಣ ಅನ್ಕೊಂಡಿದ್ದೇನೋ ನೀನು ಅಲ್ವೇ? ಹಾ, ನೀನೇ ತಾನೇ ಹೇಳಿದ್ದು ನಾನು ಸಾರು ಚೆನ್ನಾಗಿ ಮಾಡ್ತೀನಿ, ನನ್ನ ಕೈ ರುಚಿನ ಒಂದ್ಸಲನ ಉಣ್ ನೋಡು ಗೊತ್ತಾಗುತ್ತೆ ಅಂತಾನ. ಅದಕ್ಕೆ ನಾನು ಹಂಗಂದೆ. ಹಾ, ನಾನೇ ಕೋಳಿ ಇಟ್ಕೊಂಬಂದ್ ಕೊಡ ನಿನಗೆ. ಹಾ, ನನಗೇನು ಹುಚ್ಚಿಗಿಚ್ಚ ಹಿಡ್ದೈತಿ. ಯಾಕ್ರೆ ಭಾಗ್ಯಮ್ಮ, ಲಸ್ಮಕ್ಕ, ಯಾಕ್ರೆ ಹಿಂಗ್ ಜಗಳ ಮಾಡ್ತಾ ಇದ್ದೀರಾ? ಏನಾತಿ? ಏನಂದೆ ಅವಳು? ಏನು ಇಲ್ಲ ಕಣ್ಗುಂಡಕಯ್ಯ, ನಾನು ಸಾರ್ ಚೆನ್ನಾಗಿ ಮಾಡ್ತೀನಿ ಅಂತ ಅಂದೆ. ಅದಕ್ಕೇನೆ ಕೋಳಿ ಸಾರು ಮಾಡಿದಾಗ ಕರಿ ಬಂದು ಉಮ್ತೀನಿ ಅಂತಾಳೆ. ಓಹೋ, ಬಿಟ್ಟಿಯಾಗ ಉಂಬಕ್ಕೆ ಇವಳೇ ಬೇಕೆ, ಅದಕ್ಕೆ ನಾನು ಕೋಳಿ ಹಿಡ್ಕೊಂಬ ಮಾಡಿಕ್ತೀನಿ ಅಂತ ಅಂದ್ರೆ, ಹಾ ಕೋಳಿ ಹಿಡ್ಕೊಂಡು ನಿಮ್ಮನೆಗೆ ಯಾಕೆ ತಂಬ್ರನ, ನಾನೇ ಮಾಡ್ಕೊಂಡು ಉಮ್ತೀನಿ ಅಂತಾಳೆ. ಹಾ, ಇವಳಿಗೆಲ್ಲ ಬಿಟ್ಟಿಯಾಗಿ ಕೊಟ್ಬಿಡ್ಬೇಕು. ಅಲ್ಲ ಏನು ಸಾರ ಚೆನ್ನಾಗಿ ಮಾಡ್ತೀನಿ, ನನ್ನಂಗೆ ಯಾರು ಮಾಡಲ್ಲ ಸಾರ ಅಂತ ಹೇಳಿಳಲ್ಲ, ಅದಕ್ಕೆ ಏನಾನ ಸ್ಪೆಷಲ್ ಮಾಡಿದಾಗ ಕೋಳಿ ಸಾರ ಕುರಿ ಸಾರ ಮಾಡಿದಾಗ ಕರಿಯಮ್ಮ ಅಂತ ಹೇಳ್ದೆ. ಅದಕ್ಕೆ ಹಿಂಗೆ ಹೇಳೋದು ಏನ್ ಗುಂಡಕಯ್ಯ? ಹೋಗ್ಲಿ ಬಿಡಾತ್ಲಾಗೆ. ಲಸ್ಮಕ್ಕ, ನಮ್ಮ ಮನೆಗೆ ಕ ಇದು ನುಗ್ಗೆಕಾಯಿ ಸಾರು ಇಸ್ಕೊಂಡು ಹೋಗಿ ಉಂಡಲ್ಲಿ ಚೆನ್ನಾಗಿತ್ತೇನಿ ನುಗ್ಗೆಕಾಯಿ ಸಾರು? ಹ್ಞೂ ಕಣ್ಗುಂಡಕಯ್ಯ, ಬೋಲ್ ಚೆನ್ನಾಗಿತ್ತಮ್ಮ ಸಾರು. ಹಾ, ನಿನ್ನಂಗೆ ಯಾರಿಗೂ ಮಾಡಕ್ ಬರಲ್ಲ ಕಣ್ಗುಂಡಕಯ್ಯ ಸಾರ. ಹಾ, ತುಂಬಾ ಚೆನ್ನಾಗಿತ್ತು. ನಾನಂತೂ ಒಂದ ಒಂದ್ ಎಷ್ಟು ಒಂದ್ ತಟ್ಟೆ ಅನ್ನ ಉಂಡ್ಬಿಟ್ಟೆ ನುಗ್ಗೆಕಾಯಿ ಸಾರುನು ಅನ್ನನು. ಹಾ, ನಮ್ಮನೆಗೆ ಬೇರೆ ಸಾರು ಮಾಡಿರ್ಲಿಲ್ಲ, ಅದ್ಕು ಅದ್ಕೂನು ಚೆನ್ನಾಗಿತ್ತಲ್ಲ ಸಾರು, ಉಂಡ್ಬಿಟ್ಟೆ ಒಂದ್ ತಟ್ಟೆ ಅನ್ನನ. ಎಲ್ಲ ಲಕ್ಷ್ಮಿ, ಅಲ್ಲ ಆವಾಗ್ಲೇ ನೋಡಿರಿ ಬಡ ಚೆನ್ನಾಗಿರ್ಲಿಲ್ಲ ನುಗ್ಗೆಕಾಯಿ ಸಾರು, ಉಪ್ಪು ಇರ್ಲಿಲ್ಲ, ಹುಳಿ ಇರ್ಲಿಲ್ಲ, ಖಾರ ಇರ್ಲಿಲ್ಲ ಅಂತ ಹೇಳಿಳು. ಈಗ ನೋಡಿರಿ ಎಲ್ಲ ಉಲ್ಟಾ ಹೇಳ್ತಾ ಇದ್ದಾಳೆ. ಹಾ, ಇರು ಮಾಡ್ತೀನಿ ಈ ಲಕ್ಷ್ಮಿಗೆ. ಹಾ, ಸರಿಯಾಗಿ ಫಿಟ್ಟಿಂಗ್ ಇಕ್ತೀನಿ ಗುಂಡಕಂತಾಗಿ. ಹೌದಾ, ಚೆನ್ನಾಗಿತ್ತ? ನಾನು ಹೆಂಗಾಗಿತ್ತೋ ಏನೋ ಅನ್ಕೊಂತಿದ್ದೆ. ಅಲ್ವೇ ಲಸ್ಮಕ್ಕ, ಆವಾಗ್ಲೇ ನಂತ ನೋಡಿರಿ ಗುಂಡಕಾಯರ್ ಮನೆಗೆ ಸಾರಿಸ್ಕೊಂಬಂದಿದ್ದೆ, ಬಡ ಗತಿಯಾಗಿರ್ಲಿಲ್ಲ, ಉಂಬಾಕ್ ಸರ್ ಬರ್ಲಿಲ್ಲ ಅಂತ ಹೇಳ್ತಿದ್ದೆ. ಹಾ, ಈಗ ನೋಡಿದ್ರೆ ಬೋಲ್ ಚೆನ್ನಾಗಿತ್ತು ಅಂತ ಹೇಳ್ತಾ ಇದ್ಯಾ? ಹಂಗನ್ಲ? ಅಷ್ಟೇ ಅಲ್ಲ ಕಣ್ಗುಂಡಕಯ್ಯ, ಇಷ್ಟೊಂದು ವಯಸ್ಸಾದ್ರೂ ಇನ್ನ ಸಾರ್ ಮಾಡೋದೇ ಕಲ್ತಿಲ್ಲ ಗುಂಡಕಯ್ಯ. ನಂತಕ್ಕೆ ಟ್ರೈನಿಂಗ್ ಬರಕ್ ಹೇಳ್ಬೇಕು, ನಾನು ಚೆನ್ನಾಗ್ ಮಾಡ್ತೀನಿ ಸಾರ, ನಂತ ಟ್ರೈನ್ ಟ್ರೈನಿಂಗ್ ತಕೊಂಡ್ರೆ ಚೆನ್ನಾಗ್ ಮಾಡೋದ್ ಕಲ್ತ್ರು ಕಲಿಬೋದು ಗುಂಡಕ್ಕಯ್ಯ ಅಂತ ಹೇಳ್ತಾ ಇದ್ಲು. ನೀನು ಅವಳ ತಕ ಟ್ರೈನಿಂಗ್ ತಕೋಬೇಕಂತೆ ಸಾರ್ ಮಾಡೋದಕ್ಕೆ. ಹಾ, ನಿನಗೆ ಸಾರ್ ಮಾಡೋದೇ ಗೊತ್ತಿಲ್ವಂತೆ, ಉಪ್ಪು ಹುಳಿ ಖಾರ ಎಷ್ಟ್ ಹಾಕ್ಬೇಕು ಎಷ್ಟ್ ಬಿಡ್ಬೇಕು ಅಂಬೋದೇ ಗೊತ್ತಿಲ್ವಂತ ನಿನಗೆ. ಹಾ, ಅಯ್ಯಯ್ಯೋ, ನಾನು ಏನ್ ಹೇಳಿದ್ನು ಅದನ್ನೆಲ್ಲನ ಇದ್ದಿದ್ದಂಗೆ ಹೇಳ್ತಾ ಇದ್ದಾಳಲ್ಲಪ್ಪ ಈ ಸೋಡಾ ಬುಡ್ಡಿ. ಇವಳ್ತಾಗ ಯಾಕಾದ್ರೂ ಹೇಳಿನೋ ಏನೋ. ಆ ಅಲ್ಲ, ಬಿಟ್ಟಿಯಾಗಿ ಸಾರ್ ಇಸ್ಕೊಂಡ್ ಬಂದಿರೋದು ಅಲ್ದೇನೆ ಸಾರ್ ಮಾಡಕ್ಕೆ ಬರಲ್ಲ ಅಂತ ಹೇಳಿ ಹೇಳಿರಿ ಈ ಗುಂಡಕಯ್ಯ ಸುಮ್ನೆ ಬಿಡುತ್ತ ನನ್ನ? ಇನ್ನೊಂದ್ ದಿವಸ ಏನನ್ನ ಕೇಳಿರ್ ಕೊಡ್ತೈತಾ? ಅಯ್ಯಯ್ಯೋ, ಈ ನಿರ್ಭಾಗ್ಯ ಮಾಡೋದು ಒಂದಲ್ಲ ಎರಡಲ್ಲ, ನಾನು ಹೋಗಿ ಹೋಗಿ ಇವಳ್ತಾಗ ಹೇಳಿನಲ್ಲ, ಸುಮ್ನಿದ್ರೂ ಇರ್ಬೋದಾಗಿತ್ತು.
ಏನೇ ಲಕ್ಷ್ಮಿ, ಅಲ್ಲ ನಮ್ಮನೆಗೆ ಯಾತು ಇಲ್ಲ ಸಾರ್ ಮಾಡಕ್ಕೆ, ಒಂದಿಷ್ಟು ಸಾರು ಇದ್ರೆ ಕೊಡು ಗುಂಡಕಯ್ಯ. ಯಾರ್ಯಾರನ್ನೋ ಕೇಳ್ದೆ ಕೊಡ್ಲಿಲ್ಲ, ಇನ್ನ ಸಾರ್ ಮಾಡಿಲ್ಲ ಅಂತ ಹೇಳಿರು. ಕೊಡು, ನೀನಾದ್ರೆ ಕೊಡ್ತೀಯ ಅಂತ ಬಂದಿದ್ದೀನಿ ಅಂತ ಹೇಳಿ ಆ ನನ್ನ ಬೆಣ್ಣೆ ಸಾವಿರ ಈಗ ಸಾರು ಇಸ್ಕೊಂಬಂದು ಉಂಡು ಆ ಸಾರ್ ಮಾಡಕ್ಕೆ ಬರಲ್ಲ ಅಂತ ಹೇಳಿದ್ಯಾ ಭಾಗ್ಯಮ್ಮಂತಾಗೆ? ಹಾ ಯೋಟಿದ್ದತ್ತು ನಿನ್ಗೆ ಆಂಬಾವ. ನಾನೇನೋ ಹೋದ್ರು ಹೋಗ್ಲಿ ಉಂಡ್ರು ಉಂಬ್ಲೇಳು ಅಂತ ಹೇಳಿ ಲೋಟ ತುಂಬಾ ಬಿಟ್ಕೊಟ್ಟಿದೀನಿ ಸಾರ. ಹಾ ಅಯ್ಯೋ ಗುಂಡಕಯ್ಯ, ಈ ನಿರ್ಭಾಗ್ಯನ ಮಾತು ಕಟ್ಕೊಂಡು ನೀನ್ ನನ್ ಬೈಬೇಡ, ನಾನು ಹಂಗೆಲ್ಲ ಏನು ಹೇಳೇ ಇಲ್ಲ, ಸುಮ್ನೆ ಹೇಳ್ತಾ ಇದ್ದಾಳೆ ಅಷ್ಟೇ, ಅವಳು ತಮಾಷೆ ಮಾಡ್ತಾ ಇದ್ದಾಳೆ ಅಲ್ವೇ ನೀನ್ ನಿರ್ಭಾಗ್ಯ? ಅಯ್ಯೋ ನಾನೇ ಯಾಕೆ ತಮಾಷೆ ಮಾಡೋಣ ಗುಂಡಕಯ್ಯಂತೆಗೆ? ಹಾ ಗುಂಡಕಯ್ಯ ನನ್ಗೆ ಅತ್ತೆ ಆಗ್ಬೇಕೆ ತಮಾಷೆ ಮಾಡಕ್ಕೆ? ತಮಾಷೆನೂ ಇಲ್ಲ ಏನೂ ಇಲ್ಲ ಕಣ್ ಗುಂಡಕಯ್ಯ, ಅವಳು ಏನ್ ಹೇಳಿಲೋ ಅದ್ನೇ ನಿಂತ ಹೇಳ್ತಾ ಇದೀನಿ ಅಷ್ಟೇನೆ. ಹಾ ನಾನು ಸಾರ್ ಮಾಡದ ನಿಂತ ಕಲ್ತ್ಕೋಬೇಕೆ? ಹಾ ಏನೇ? ಅಯ್ಯೋ ಗುಂಡಕಯ್ಯ, ಅದು ಏನೋ ತಮಾಷೆಗೆ ಹಂಗಂತ ಹೇಳಿರ್ಬೋದು ಅಷ್ಟೇನೆ, ಇವಳ ಮಾತಿಗೆಲ್ಲ ನೀನ್ ಯಾಕೆ ತಲೆ ಕೆಡಿಸ್ಕೊಂತೀಯ, ಸುಮ್ನೆ ತಮಾಷೆಗೆ ಹೇಳಿರೋದು ಅಷ್ಟೇನೆ. ಹಾ ಅಲ್ಲ ಕಣ್ ಗುಂಡಕಯ್ಯ, ಏನೋ ಸಾರ್ ಮಾಡಕ್ಕೆ ಆತು ಇಲ್ಲ ಅಂತ ಹೇಳಿ ಲೋಟ ಹಿಡ್ಕೊಂಡ್ ಬಂದೇಳೆ ನಿಮ್ಮ ಅಂತಕ್ಕೆ, ನೀನು ಆ ಹೋದ್ರೆ ಹೋಗ್ಲಿ ಅಂತ ಹೇಳಿ ಲೋಟ ತುಂಬಾ ಬಿಟ್ಕೊಟ್ಟಿದ್ಯಾ. ಹಾ ಪಾಪ ಉಂಡ್ರು ಉಂಬ್ಲೇಳು ಅಂತ ಹೇಳಿ ಹಂಗ ಇಸ್ಕೊಂಡು ಹೋಗಿ ಉಂಡು ಆ ಹಿಂಗೆಲ್ಲ ಹೇಳ್ತಾರೆ ಹೇಳ್ ಗುಂಡಕಯ್ಯ. ಹಾ ನನ್ಗಂತೂ ಬೇಜಾರಾತಮ್ಮ. ಏ ನಿನ್ ಬಗ್ಗೆ ಹಿಂಗೆಲ್ಲ ಮಾತಾಡ್ತಾಳಲ್ಲ ಇವಳು ಲಸ್ಮಕ್ಕ, ನೀನ್ ಹೋದ್ರೆ ಹೋಗ್ಲಿ ಅಂತ ಹೇಳಿ ಕೊಟ್ಟಿದ್ರೆ ಆ ಅದಕ್ಕೆ ಮತ್ತೀಗ ಯಾರಿಗೂ ಯಾತು ಕೊಡಬಾರ್ದು ಅಂತ ಹೇಳೋದು. ಅದ್ರಾಗೂನು ಈ ಲಸ್ಮಕ್ಕಗಂತೂ ಯಾತು ಕೊಡಬಾರ್ದು, ಬರೇ ಜರಿತಾಳೆ ಯಾವಾಗ್ಲೂನು. ಹಾ ಇಸ್ಕೊಂಡ್ ಹೋಗೋದು ಇಸ್ಕೊಂಡ್ ಹೋಗ್ತಾಳೆ ಪುಕ್ಸಟ್ಟೆದ, ಆಮೇಲೆ ಜರಿತಾಳೆ ಊರರ್ಥಗೆ ಎಲ್ಲಾರ್ ತಗೋ ಹೇಳ್ಕೊಂಡ್ ಬಂದಿರ್ತಾಳೆ ಇಟತಿಗೆ. ಆವಾಗ್ಲೇನೆ ಆಲೇನೆ ಎಷ್ಟ್ ಜನ ತಗ ಹೇಳೋ ಏನೋ ಗುಂಡಕೈಗೆ ಸಾರ್ ಮಾಡಕ್ ಬರಲ್ಲ ಅಂತಾನ. ಹಾ ಏಯ್ ಲಕ್ಷ್ಮಿ, ಇನ್ನ ಯಾರ್ಯಾರ ತಗ ಹೇಳಿದ್ಯೆ? ಹಾ ಇನ್ ಯಾರನ ಬಂದು ನಿನಗೆ ಸಾರ್ ಮಾಡಕ್ ಬರಲ್ವಂತೆ ಅಂತಾನ ಹೇಳ್ಬೇಕು, ಆವಾಗೈತೆ ನಿನ್ ತು ನಿನಗೊಂದ್ ತುತ್ತನ್ನ. ಹಾ ಇನ್ನೊಂದ್ಸಲ ನಮ್ಮಂತಕ್ ಬಾ ಯಾತ್ಕ ನಾನು ಅದನ್ ಕೊಡ್ ಗುಂಡಕಾಯಿ ಇದನ್ ಕೊಡ್ ಗುಂಡಕಾಯಿ ಅಂತಾನ. ಏನು ಇಲ್ಲ ಹೇರಿಕ್ತೀನಿ. ಹಾ ನೀನೊಂಥರ ನಿಯತ್ತಿಲ್ಲದ ನಾಯಿ ಕಣಿ. ಹಾ ನಾಯಿಗೊಂದ್ ತುತ್ ಮುದ್ದೆ ಹಾಕಿರೆ ಬಾಲ್ ಅಳ್ಳಾಡ್ಸ್ಕೊಂಡು ಸುತ್ತಾರಿಯತೆ ನಮ್ ಕಾಲ್ ಸೆಂದೆಲೇನೆ. ಹಾ ನಾನು ಹೋಗಿ ಹೋಗಿ ನಿನ್ನಂತಳಿ ಕೊಟ್ಬಿಟ್ನಲ್ಲ ಸಾರ. ಏಯ್ ಭಾಗ್ಯಮ್ಮ, ನೀರ್ ಬಿಡ್ತಿದಂಗೆನೆ ನನ್ನ ಒಂದ್ ಎರಡು ಬಿಂಗೆನ ಹಿಡ್ದಿಕ್ಕು, ಬತ್ತೀನಿ ಹೋಗಿ ಮಂತಕ್ ಹೋಗಿ. ಹಾ ಇನ್ನೊಂದ್ಸಲ ಯಾತ್ಕನ ಬರ್ಲಿ ಐತೆ ಇವಳಿಗೆ. ಲಸ್ಮಕ್ಕ, ಹೆಂಗಿತ್ತು ನನ್ ಫಿಟ್ಟಿಂಗು? ಹಾ ನನ್ಗೇನೆ ಕೋಳಿ ತಂದ್ಕೊಡು ಅಂತ ಹೇಳ್ತೀಯಾ? ಹಾ ಏಯ್ ನಿರ್ಭಾಗ್ಯ, ನಿನ್ನಂತೂ ಬಿಡಲ್ಲ ಕಣಿ, ನಿನ್ನ ಎಂದಾದ್ರೂ ಒಂದ್ ದಿವಸ ಗುಂಡಕನ್ ಕೈಲಿ ತಗಲಾಕ್ತೀನಿ ನೋಡ್ತಾ ಇರು. ನನ್ನ ಇವತ್ತು ಹೆಂಗ್ ತಗಲಾಕಿದ್ದ ನೀನು, ನಾನು ನಿನ್ನ ಹಂಗೆ ತಗಲಾಕ್ತೀನಿ ನೋಡ್ತಾ ಇರು. ಹಾ ನನಗೂ ಟೈಮ್ ಬರುತ್ತೆ.